High court ಒಂದು ಆದೇಶ ಮಾಡಿದೆ ಸರ್. ಅಂದರೆ ಆರ್ ಎಸ್ ಎಸ್ ಏನೀಗ ಸರ್ಕಾರ ಆದೇಶ ಹೊರಡಿಸಿತ್ತು, ಸರ್ಕಾರಿ ಜಾಗಗಳಲ್ಲಿ ಅವರು ಯಾರು ಅದಕ್ಕೆ ಸ್ಟೇ ಕೊಟ್ಟಿದೆ ಹೈಕೋರ್ಟ್.
ಈಗ ನಾವು ಕೋರ್ಟ್ ಮುಂದೆ ಅದು ಹೋದಾಗ ಕೋರ್ಟಲ್ಲಿ ನಾವೆಲ್ಲ ಚಿಕ್ಕೋರೆ. ಬಿ ಜೆ ಪಿಯವ್ರು ಇರ್ಬೋದು, ಕಾಂಗ್ರೆಸ್ಸವ್ರು ಇರ್ಬೋದು, ನಾವಿರ್ಬೋದು, ಎಮ್ ಎ ಇರ್ಬೋದು, ಯಾರೇ ಆಗಿದ್ರು ಚಿಕ್ಕೋರೆ. ಕೋರ್ಟು ಏನು ಕೊಟ್ಟಿದೆ ಅದಕ್ಕೆ ನಾವು ಸ್ವಾಗತ ಬಯಸಲೇಬೇಕಾಗ್ತದೆ. ಅವ್ರು ಏನು ನೋಡದೆ ಕೋರ್ಟ್ ಕೊಟ್ಟಿರಲ್ಲ, ಆಯ್ತಲ್ಲ. ಕೋರ್ಟ್ ಆದೇಶವನ್ನು ನಾವೆಲ್ಲ ಪಾಲಿಸ್ಬೇಕಾಗ್ತದೆ.
ಸರ್ ಸರ್ಕಾರ ಆದೇಶಕ್ಕೆ ಅವರು ಸ್ಟೇ ಕೊಟ್ಟಿದ್ದಾರೆ ಸರ್.
ಹೌದು, ಅದು ಸರ್ಕಾರ ವಿರುದ್ಧವಾಗಿ ಕೊಟ್ಟಿದ್ದಾರೆ ಅಂತ ಅರ್ಥ ಆಯ್ತಲ್ವಾ.
ಹೌದು ಸರ್, ಹೌದು.
ಇದು ಕೋರ್ಟ್ ಏನು ಕಣ್ಣು ಮುಚ್ಚೋಣ ಇಲ್ವಲ್ಲ, ಅದಕ್ಕೂ ಕಣ್ಣು ಗೊತ್ತಿದೆಯಲ್ಲ, ನಡತೆ ಗೊತ್ತಿದೆಯಲ್ಲ. ಅದರಿಂದ ಕೋರ್ಟ್ ಕೊಟ್ಟಿದ್ರೆ ಕೋರ್ಟಕ್ಕೆ ನಾನು ಆದೇಶಕ್ಕೆ ಸ್ವಾಗತಿಸ್ತೀನಿ.
ಹೈಕೋರ್ಟ್ ಒಂದು ಆದೇಶ ಮಾಡಿದೆ ಸರ್. ಅಂದರೆ ಆರ್ ಎಸ್ ಎಸ್ ಏನೀಗ ಸರ್ಕಾರ ಆದೇಶ ಹೊರಡಿಸಿತ್ತು, ಸರ್ಕಾರಿ ಜಾಗಗಳಲ್ಲಿ ಅವರು ಯಾರು ಅದಕ್ಕೆ ಸ್ಟೇ ಕೊಟ್ಟಿದೆ ಹೈಕೋರ್ಟ್.
ಈಗ ನಾವು ಕೋರ್ಟ್ ಮುಂದೆ ಅದು ಹೋದಾಗ ಕೋರ್ಟಲ್ಲಿ ನಾವೆಲ್ಲ ಚಿಕ್ಕೋರೆ. ಬಿ ಜೆ ಪಿಯವ್ರು ಇರ್ಬೋದು, ಕಾಂಗ್ರೆಸ್ಸವ್ರು ಇರ್ಬೋದು, ನಾವಿರ್ಬೋದು, ಎಮ್ ಎ ಇರ್ಬೋದು, ಯಾರೇ ಆಗಿದ್ರು ಚಿಕ್ಕೋರೆ. ಕೋರ್ಟು ಏನು ಕೊಟ್ಟಿದೆ ಅದಕ್ಕೆ ನಾವು ಸ್ವಾಗತ ಬಯಸಲೇಬೇಕಾಗ್ತದೆ. ಅವ್ರು ಏನು ನೋಡದೆ ಕೋರ್ಟ್ ಕೊಟ್ಟಿರಲ್ಲ, ಆಯ್ತಲ್ಲ. ಕೋರ್ಟ್ ಆದೇಶವನ್ನು ನಾವೆಲ್ಲ ಪಾಲಿಸ್ಬೇಕಾಗ್ತದೆ.
ಸರ್ ಸರ್ಕಾರ ಆದೇಶಕ್ಕೆ ಅವರು ಸ್ಟೇ ಕೊಟ್ಟಿದ್ದಾರೆ ಸರ್.
ಹೌದು, ಅದು ಸರ್ಕಾರ ವಿರುದ್ಧವಾಗಿ ಕೊಟ್ಟಿದ್ದಾರೆ ಅಂತ ಅರ್ಥ ಆಯ್ತಲ್ವಾ.
ಹೌದು ಸರ್, ಹೌದು.
ಇದು ಕೋರ್ಟ್ ಏನು ಕಣ್ಣು ಮುಚ್ಚೋಣ ಇಲ್ವಲ್ಲ, ಅದಕ್ಕೂ ಕಣ್ಣು ಗೊತ್ತಿದೆಯಲ್ಲ, ನಡತೆ ಗೊತ್ತಿದೆಯಲ್ಲ. ಅದರಿಂದ ಕೋರ್ಟ್ ಕೊಟ್ಟಿದ್ರೆ ಕೋರ್ಟಕ್ಕೆ ನಾನು ಆದೇಶಕ್ಕೆ ಸ್ವಾಗತಿಸ್ತೀನಿ.